ಮಾದೇಶಣ್ಣಂಗೆ, ಮಾದೇಶಣ್ಣಂಗೆ, ಮಾದೇಶಣ್ಣಂಗೆ. ಇನ್ನೊಂದು ಮುಂದಕ್ಕೆ ಬರ ಬಾಸು ಕೇಸು ಬಾ ನೀನೇನ
ಅದೇ ತರ ಎಲೆಕ್ಷನ್ ಅಲ್ಲಿ ಹಂಗೆ ಮುಂದೆ ಇರ್ಬೇಕು ಅಣ್ಣ, ಅದೇ ತರ ಇರ್ಬೇಕು ಅವತ್ತು ಎಲೆಕ್ಷನ್ ಅಲ್ಲಿ ಅಂತ ಹಬ್ಬ.
ಬಾರ ಇಲ್ಲಿ ಬಾರ. ಇನ್ನೊಬ್ಬನ್ನೆಲ್ಲ ಬಾರ, ಯಾಕೆ ಹಾಕೊಂಡೆ ಬೈಲಿ. ನಿನ್ ಹುಡುಗಿ ನಮ್ ಕಡೆ ಕೊಡೋದು
ಲೋಕೇಡ ಬಾ ಮುಂದೆ ಬಾಣ, ನೀನು ಮುಂದೆ ಬನ್ನಿ.
ಇಲ್ಲ, ಸ್ವಲ್ಪ ಎಲ್ಲ ಸರಿ ಹಾಕ್ಲಿಕ್ಕೆ ಹಿಂಗೆ ಹಿಂಗ್ ಹಿಂಗಿರ್ಬೇಕು ಹಿಂಗೆ.
ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ನನ್ನ ಹಿರಿಯಣ್ಣ ಮಾದೇಶ್ ಅಣ್ಣವ್ರದ್ದು ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಅವ್ರಿಗೆ ಬಂದು ವಿಶ್ ಮಾಡಿದ್ದೀನಿ. ಅವರು ಭಾಗ್ಯಕ್ಕೆ ಇರ್ಬೋದು, ಮಕ್ಕಳು ಮದನ್ ನಂದನ್ ಇರ್ಬೋದು, ನಾವೇನ್ ಬರ್ತಡೇ ಅಂತಲ್ಲ, ವಿಶೇಷವಾಗಿ ಮೈಸೂರಿಗೆ ಬಂದಾಗ ಅವ್ರನ್ನ ಭೇಟಿ ಮಾಡುವಂತದ್ದು ನಮ್ಮ ವಾಡಿಕೆ. ಅವ್ರಿಗೆ ನೂರ್ ಕಾಲ ದೇವರು ತಾಯಿ ಚಾಮುಂಡೇಶ್ವರಿ ಆಯುಸ್ ಆರೋಗ್ಯವನ್ನು ಕೊಟ್ಟು ಒಂದು ಒಳ್ಳೆ ಅಧಿಕಾರವನ್ನು ಕೊಡ್ಲಿ. ಆ ಕುಟುಂಬದವರೆಲ್ಲ, ಮನೆ ಮಕ್ಕಳು, ಅವ್ರ ಅವ್ರ ಮನೆಯವರು, ಮಕ್ಕಳೆಲ್ಲ ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಹೆಚ್ಚು ಹೆಚ್ಚು ಸಮಾಜದ ಆ ಒಂದು ದುರ್ಬಲ ವರ್ಗದವ್ರಿಗೆ ಸಹಕಾರ ಮಾಡುವಂತ ಒಂದು ಶಕ್ತಿ ಆ ತಾಯಿ ಚಾಮುಂಡೇಶ್ವರಿ ಕೊಡ್ಲಿ. ಮತ್ತೊಮ್ಮೆ ಮಾದೇಶ್ ಅಣ್ಣವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಶ್ರೀರಂಗಪಟ್ಟಣ ಪ್ರಭಾವಿ ಬಿಜೆಪಿ ಮುಖಂಡರು ತಾವು, ಸಂವಿಧಾನ ಏನ್ ಹೇಳ್ಬೋದು?
ಅಲ್ಲ, ನಾವು ಸಂವಿಧಾನ ಇರೋದಕ್ಕೆ ಸರ್ವರು ಸಮಾನವಾಗಿ ನಾವು ಬದುಕ್ತಾ ಇದೀವಿ. ಇವತ್ತು ಅಂಬೇಡ್ಕರ್ ಆಶಯದಂತೆ ಸಂವಿಧಾನ ಇರೋದ್ರಿಂದ ಈ ದೇಶದ ಪ್ರಧಾನಿಯಿಂದ ಹಿಡಿದು ರಾಷ್ಟ್ರಪತಿಯಿಂದ ಹಿಡಿದು ಕಟ್ಟ ಕಡೆಯ ಪ್ರಜೆವರೆಗೂ ಒಂದೇ ಸಂವಿಧಾನ. ಈ ಭಾರತದ ಸಂವಿಧಾನ ಒಂದು ಶ್ರೇಷ್ಠ ಸಂವಿಧಾನ. ಅದರ ನೆರಳಲ್ಲಿ ಎಲ್ಲರೂ ಕೂಡ ಸಮೃದ್ಧಿಯಾಗಿ ಬಾಳ್ತಾ ಇದ್ದೀವಿ.
ಮಾದೇಶ್ ಅಣ್ಣ ಅವ್ರಿಗೆ ಏನ್ ಮಾದೇಶ್ವರ ಅಂತ ಹೇಳಿ ಒಂದು ಅವರು ತಂದೆ ತಾಯಿ ಪೂಜ್ಯರಾಗಿರ್ತಕ್ಕಂಥ ಅವ್ರ ತಂದೆ ತಾಯಿ ಹೆಸರಿಟ್ಟಿದಾರೋ, ಅವರು ಎಲ್ಲಾ ಯಾವುದೇ ಒಂದು ದೇವಸ್ಥಾನಕ್ಕಾಗ್ಲಿ, ನಮ್ಮ ಭಾಗ್ಯಕ್ಕಾಗ್ಲಿ, ಮಾದೇವಣ್ಣ ಆಗ್ಲಿ, ಮಾದೇಶ್ವರ ಆಗ್ಲಿ, ಮಾದೇಶ್ವರ ಅಂತ ಹೇಳಿ ಉಗೇ ಮಾದೇಶ್ವರ ಅಂತ ಏನ್ ಹೇಳ್ತೀವೋ ಹಂಗೆ ಯಾರು ಹೋದ್ರು, ಬಡವರು ಬಗ್ರು ಯಾರೇ ಹೋಗ್ಲಿ, ಅವ್ರಿಗೆ ಸಹಕಾರವನ್ನ ಮಾಡ್ತಾ ಮುಂದೆ ದಯಮಾಡಿ ಸಂಯುಕ್ತ ಸರ್ಕಾರ, ಸಂಯುಕ್ತದಲ್ಲಿ ಬಿಜೆಪಿ M L A ಶಾಸಕರಾಗಿ ಅವ್ರನ್ನ ಕುಮಾರಸ್ವಾಮಿ, ದೇವೇಗೌಡರು, ಯಡಿಯೂರಪ್ಪನವರು ಇಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜೆಡಿಎಸ್ ಬಿಜೆಪಿ ಇರ್ತಕ್ಕಂಥದ್ದು ಅವ್ರಿಗೆ ಈ ಕ್ಷೇತ್ರಕ್ಕೆ ಅವ್ರನ್ನ ಶಾಸಕರು ಮಾಡಿಕ್ಕೆ ಸೀಟ್ ಕೊಡ್ಬೇಕು ಅವ್ರಿಗೆ ಅಂತ ನಾವು ಎಲ್ಲರ ಪರವಾಗಿ ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ.
M L A seat.
ಶ್ರೀರಂಗಪಟ್ಟಣದಲ್ಲಿ ಮತ್ತು ಜೆಡಿಎಸ್ ಬಿಜೆಪಿ ಶ್ರೀಮಾನ್ ದೇವೇಗೌಡರು, ಪೂಜ್ಯರಾಗಿರ್ತಕ್ಕಂಥ ದೇವೇಗೌಡರು ಈ ರಾಜ್ಯ ಕಂಡಂತ, ಈ ರಾಜ್ಯದ ಉಕ್ಕಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಂಡ್ಯ ಜಿಲ್ಲೆಯಲ್ಲಿ ಬಿಜೆಪಿ ಜೆಡಿಎಸ್ ಇಬ್ರು ಸೇರಿ ಕುಮಾರಸ್ವಾಮಿನ ಗೆಲ್ಸಿರೋದು. ಕುಮಾರಸ್ವಾಮಿಯವರು ಯಾವುದೇ ಕಿವಿ ಕೇಡಿ ಕೇಡಿಗಳಿಗೆ ಕಿವಿ ಕೊಡ್ದೇನೆ ಸತ್ಯಾನಂದ್ ಅವ್ರನ್ನ ವಾಸತಿ ಅವ್ರಿಗೆ ಕೊಡ್ಸಿಲ್ಲ ನಾವು ಬಿಜೆಪಿ ಜೆಡಿಎಸ್ ಇಂದ. ಈ ಸತಿ ಜೆಡಿಎಸ್ ಬಿಜೆಪಿಯಿಂದ ಇಂಡುವಾಳ್ ಸತ್ಯಾನಂದ್ ಅವ್ರಿಗೆ ಯುವಕರು, ಹೋರಾಟಗಾರರು, ಬಡವರ ಬಂಧು ಅವರಿಗೆ ಇವತ್ತು ಮಾದೇಶಣ್ಣವರ ಹುಟ್ಟು ಹಬ್ಬ ಶುಭಾಶಯದಲ್ಲಿ ಅವ್ರಿಗೂ ಶುಭ ಆಗ್ಲಿ ಅಂತ ಹೇಳಿ ನಾನು ಪೈಲ್ವಾನ್ ಮುಕುಂದ ಅಂತ ಮಾಜಿ ಜೆಡಿಎಸ್ ಅಧ್ಯಕ್ಷ ಕುಮಾರಸ್ವಾಮಿ ಅವರು ಕಣ್ಣು ಬಿಡ್ಬೇಕು ದೇವೇಗೌಡರ ಪಾದಾರ್ಪಣದಿಂದ ಅಂತ ಏನು ಇವರು ಯಡಿಯೂರಪ್ಪನವ್ರು ಪೂಜ್ಯ ಆಗಿರ್ತಕ್ಕಂಥ ಯಡಿಯೂರಪ್ಪನವ್ರು ಇಬ್ರು ಕುಂತಿ ಇವತ್ತು ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ಅಂತ ಹೇಳಿ, ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಾನು ಅವ್ರಿಗೆ ಬೇಡಿಕೆಯನ್ನ ಇಡ್ತಾ.
ಮೊಹಲ್ಲಾ ಜನ ಇರ್ಬೋದು, ನಮ್ಮ ಜಿಲ್ಲೆ ಜನ ಇರ್ಬೋದು, ಮಂಡ್ಯ ಜಿಲ್ಲೆ ಇರ್ಬೋದು, ಎಲ್ಲಾ ಕಡೆಯಿಂದ ಬಂದು ಇವತ್ತು ನನಗೆ ವಿಶ್ ಮಾಡ್ತಾ ಇದ್ದಾರೆ. ಅದಕ್ಕೆ ತುಂಬಾ ಖುಷಿ ಆಯ್ತೈತೆ ನನಗೆ. ನಾವೇನಂದ್ರೆ ಯಾವಾಗ್ಲೂ ಹುಟ್ಟುಹಬ್ಬನ ಬಹಳ ಸರಳವಾಗೇ ಮಾಡ್ಕೊಳ್ಳೋದು. ನೋಡಿ, ಎಲ್ಲಾರು ನೋಡ್ಕೊಂಡ್ಬಂದು ಒಂದ್ ಬೋಲ್ಡ್ ಬಿಟ್ರೆ ಏನು ಹಾಕ್ಸಿಲ್ಲ. ನಾವ್ ಯಾರಿಗೆ ಹೇಳೋದು ಪೇಪರ್ ಅಲ್ಲಿ ಹಾಕ್ಸ್ಬೇಡ್ರಪ್ಪ. ಎಲ್ಲ ಅಭಿಮಾನಿಗಳು ಎಲ್ಲ ಇವಾಗೆಲ್ಲ ಮೀಡಿಯಾ ಇದಿದೆಯಲ್ಲ, ಯೂಟ್ಯೂಬ್ ಎಲ್ಲ ಇದೆಲ್ಲ ಗೊತ್ತಲ್ಲ ಅವ್ರಿಗೆಲ್ಲ, ನೋಡಿ ಎಲ್ಲಾರು ಬಂದು ನನ್ಗೆ ಆಶೀರ್ವಾದ ಮಾಡ್ತಾರೆ. ಅದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ಈ ಬರ ಜನ ನಮ್ಗೆ ನಿಜವಾಗ್ಲೂ ನಮ್ಮನ್ನ ದೇವ್, ನಾವು ಅವ್ರನ್ನ ದೇವ್ರು ಅಂತಾನೆ ನಾವು ಪಾಲಿಸ್ತೀವಿ ಸರ್. ನಮ್ಮ ಅಭಿಮಾನಿಕ್ಕಿಂತ ಸರ್ ನಮ್ಮ ದೇವ್ರು ಅಂತ ಹೇಳ್ಬೇಕು ಸರ್ ಅವ್ರಿಗೆಲ್ಲ. ಏನ್ ಹೇಳಿ, ಯಾವಾಗ್ಲೂ ಅವ್ರ ಋಣನ ನಾನು ಯಾವ ತರ ತೀರಿಸ್ಬೇಕು ಅನ್ನೋದು ಗೊತ್ತಿಲ್ಲ. ಅವ್ರಿಗೆ ಯಾವಾಗ್ಲೂ ನಾನು ಅಭಾರಿ ಅಭಾರಿ ಅಭಾರಿಯಾಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಸರ್.
ಆಮೇಲೆ ಅಲ್ಲಿ ನಿಮ್ಗೆ ಘೋಷಣೆ ಕೂಗ್ಬೇಕಾದ್ರೆ ಅಲ್ಲಿ ಒಬ್ರು ಕೂಗಿದ್ರು, ನಗುಮುಖದ ಮಾದೇಶಣ್ಣ ಅಂತ.
ಹಾ ಸರ್, ನೀವೇ ನೋಡ್ತಾ ಇದ್ದೀರಲ್ಲ ಸರ್ ಯಾವಾಗ್ಲೂ.
ನಿಮ್ಗೇನು ಒಳ್ಳೆ ಬಿರುದು
ಈಗ ಮಾದೇಶ್ವರ್ ಯಾರು ಅನ್ನೋದು ನಿಮ್ಗೂ ಗೊತ್ತು. ಈಗ ಹತ್ರಕ್ಕೆ ಬಂದಾಗ ನಮ್ ಗುಣ ಏನು ಅನ್ನೋದೆಲ್ಲ ನಿಮ್ಗೆ ಗೊತ್ತ.
ಬರ್ತಡೇ ದಿನನೇ ನಗುಮುಖದ ಸರದಾರ ಮಾದೇ- ಮಾದೇಶಣ್ಣ.
ಹೌದು ಸರ್. ಇಲ್ಲ ಸರ್, ನಮ್ಗೆ ಯಾವಾಗಲೂ ನಗು ಮುಖನೇ ನಿಮ್ಗೆ ಗೊತ್ತಲ್ಲ ಸರ್, ಎಲ್ಲಾ ಕಡೆನೂ ಸಿಗ್ತಿರಲ್ಲ, ನೋಡ್ತಾ ಇರ್ತೀರಲ್ಲ ನಿಮ್ಮನ್ನ. ಖಂಡಿತ ಸರ್.
ಸರ್, ನಿಜವಾಗ್ಲೂ ಇವಾಗ ಮಕ್ಕಳು ಭಾರಿ ಖುಷಿ ಪಟ್ಟು ಎಲ್ಲರೂ ಕೇಕ್ ಒಂದೊಂದು ಪೀಸ್ ಕೊಡ್ತಾರೆ, ನೀವು ಒಂದೊಂದು ಬಾಕ್ಸ್ ಕೊಟ್ಟಿದ್ರಿ, ಎಲ್ಲಾ ಮಕ್ಕಳು ಖುಷಿಯಾಗಿ ಇಟ್ಕೊಂಡು ಆನಂದವಾಗಿ ತಗೊಂಡೋಗ್ತಾ ಇದ್ರು.
ಈಗ ಸರ್ ಸುಮಾರು ಸರ್ ಸುಮಾರು ಜನ ಇವಾಗ ಕೇಕ್ ಕಟ್ ಮಾಡೋದಕ್ಕೆ ಅಂತ ತರ್ತಾರೆ.
ಅದನ್ನ ನೋಡ್ತಾ ಬಂದ್ವಿ ಇವಾಗ.
ನಾವು ಮನೇಲಿ ಎಷ್ಟು ಜನ ಅಂತ ತಿನ್ನಕ್ಕಾಗ್ತದೆ ಸರ್ ದಿನ.
ಹೌದು,
ಅದನ್ನ ನಮಗ್ ಕೊಟ್ಟಿರೋದನ್ನ ಅಕ್ಕಪಕ್ಕದವ್ರಿಗೆ, ನಮ್ಮ ಫ್ರೆಂಡ್ಸ್ ಮನೆಗೆ ಎಲ್ರಿಗೂ ಕೊಡೋಣ ಅಂತ ನನ್ನ ಒಂದು
ತುಂಬಾ ಸಂತೋಷ sir. Thank you.
Thank you sir.